Come on, come on, come on. 1, 2, 3, 4, 5, 6, 7. ಚಾಡಿ. ಹೋಗಿ ಬಿಡ್ತಾ ಪಪ್ಪ. ಅಯ್ಯೋ ಪಪ್ಪ ಹೋಗಿ ಬಿಡ್ತಾ ಚಿನ್ನು. ಪಾ ಹೋಗ್ಬಾರ್ದಂತವ್ರಪ್ಪ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ 3 ಡೇಸ್ ಗ್ಯಾಪ್ ಆದಮೇಲೆ. ಸೊ ಸ್ವಲ್ಪ ಕೆಲಸ ಅದು ಇದು ಅಂತೆಲ್ಲ ಇತ್ತು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ಇದೇ ಸ್ವಲ್ಪ ಪೂಜೆನ ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಂಡ್ ಮನೇಲಿ ಏನೇನಾಯಿತು ಅನ್ನೋದೆಲ್ಲ ಅಪ್ಲೋಡ್ ಮಾಡ್ತೀನಿ. ಸೊ ಕೊನೆ ತನಕ ವೀಡಿಯೋನ ನೋಡಿ. ಯಾರು ಫಾಲೋ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಫಾಲೋ ಮಾಡ್ಕೊಂಡು ವೀಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಸೊ ಪೂಜೆ ಎಲ್ಲ ಸ್ವಲ್ಪ ಹೊತ್ತು ಮುಗಿದ್ಮೇಲೆ ಕುಂಕುಮ ಕೊಡೋದಿರುತ್ತೆ, ಬಾಗಿನ ಕೊಡೋದು ಅಂತ ಹೇಳ್ತೀವಲ್ಲ ಹಂಗೆ ಅದನ್ನು ಕೊಡ್ತಿದ್ದಾರೆ. 3 ಜನ ಮುತ್ತೈದೆಯರಿಗೆ ಕೊಡಬೇಕು ಅಂತ ಹೇಳಿ. ಸೊ ಇನ್ಕ್ಲೂಡಿಂಗ್ ಮೀ ನನಗೆ ಕೊಡ್ತಿದ್ದಾರೆ. ಮುಂಚೆ ಎಲ್ಲ ಅಂದರೆ ನನಗೆ ಅದು ತಗೊಳ್ಳೋಕ್ಕೆ ದೇವರು ಅದಕ್ಕೆ ಬರೆಯೋದು ಹೇಳಿರ್ತಾನೆ ಎಲ್ಲ ಎಲ್ಲೆಲ್ಲಿ ಯಾವಾಗ ಏನೇನು ಆಗಬೇಕಂತೇಳಿ. ಬಟ್ ನನ್ನ ಪ್ಲೇಸಿಗೆ ಬೇರೆಯವ್ರು ಇದ್ದಿದ್ದು, ನನಗೆ ಸಿಗಬೇಕು ಅನ್ನೋ ಅದೃಷ್ಟ ಇತ್ತು. ಸೊ ಹಾಗಾಗಿ ಸಿಕ್ತು ನನಗೆ ಅಂತ ಹೇಳ್ಬೋದು. ಅವ್ರ ಅತ್ತಿಗೆ ಒಬ್ಬರು ಯಾರೋ ಬರ್ತೀನಿ ಅಂತ ಹೇಳಿದರು, ಅವ್ರು ಬಂದಿಲ್ಲ, ಆ ಜಾಗಕ್ಕೆ ನನ್ನನ್ನು ಇದು ಮಾಡಿದ್ರು. ಸೊ ಕುಂಕುಮ ಅನ್ನೋದು ಎಲ್ಲೇ ಕರೆದ್ರೂ ಹೇಗೆ ಕರೆದ್ರೂ ನಾವು ಹೋಗಿ ತಗೊಳ್ಳೇಬೇಕಾಗತ್ತೆ. ಅದಕ್ಕೂ ಅದೃಷ್ಟ ಇರಬೇಕು. ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ, ಏನು ಸಿಗುತ್ತೆ, ಹೇಗೆ ಕೊಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ನಾರ್ಮಲ್ ಕುಂಕುಮ ಮತ್ತು ಈ ಥರದ್ದೆಲ್ಲ ಆದರೆ ಏನೋ ಒಂಥರ ಖುಷಿ ಆಗುತ್ತೆ. ಈ ಥರದ್ದು ಕುಂಕುಮ ಸಿಗೋಕ್ಕೂ ಪುಣ್ಯ ಮಾಡಿರಬೇಕು ಅಂತ ಹೇಳಬೇಕು. ಸೊ ಮತ್ತು ಇದನ್ನು ಕತ್ಲೆಯಲ್ಲಿ ಮಂಗಳಾರತಿ ಮಾಡ್ತಾರೆ. ಅಂದರೆ ದೀಪ ಎಲ್ಲ ಆರಿಸ್ಬಿಟ್ಟು, ಅಂದರೆ ಲೈಟ್ಸ್ ಬಲ್ಬೆಲ್ಲ ಆರಿಸ್ಬಿಟ್ಟು ಲೈಟ್ಸ್ನ ಆಫ್ ಮಾಡಿ ಇದನ್ನು ಮಾಡ್ತಾರೆ. ಒಂದೊಂದು ಮಂಗಳಾರತಿನೂ ಕೂಡ ನಾನು ಶೇರ್ ಮಾಡಿದ್ದೀನಿ ನಿಮಗೆ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ ನನಗೂ ರೀಸನ್ನು, ಕತ್ಲೆಯಲ್ಲಿ ಯಾಕೆ ಮಾಡ್ತಾರೆ ಅಂತೇಳಿ. ಲೈಟ್ಸ್ ಎಲ್ಲ ಆಫ್ ಮಾಡಿ ನಾನು ಒಂದು 2-3 ಕಡೆ ಅಬ್ಸರ್ವ್ ಮಾಡಿದ್ದೀನಿ ಹಾಗೆ ಮಾಡಿಸೋದು. ಸೊ ತುಂಬ ಮಂಗಳಾರತಿಗಳನ್ನ ಮಾಡ್ತಾರೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ನೋಡಿ ಬನ್ನಿ ಹೇಗಿದೆ ಅಂತ.
No, no, stand here. Stand.
ದಾಸೀಭೂತ ಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಮ ಶ್ರೀ ಚಂಡಿಕ ಶ್ರೀ ಪಂಚದುರ್ಗಾ ಪರಮೇಶ್ವರಿ ನಮಃ. ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ. ಓಂ ಶ್ರೀ ರಕ್ಷಾಂ ಶಿರಸಾ
ಗೃಹ್ಣಾಮಿ.
ಮಂತ್ರಪುಷ್ಪಾಂಜಲಿಪೂರ್ವಕ ಪ್ರಾರ್ಥನಾ
ಕರಿಷ್ಯೆ.
ಓಂ ಅಹಂ ರುದ್ರೇ
ಸರ್ವೋಪಕಾರಕರಣಾಯ ಸದಾ
ಓಂ ಸರ್ವಬಾಧಾ ವಿನಿರ್ಮುಕ್ತೋ
ಧನಧಾನ್ಯ ಸಮನ್ವಿತಃ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯಃ.
ಸರ್ವಬಾಧಾಸು ಘೋರಾಸು
ವೇದನಾಭ್ಯರ್ಥಿತೋऽಪಿ ವಾ ನರಂ ನಮಿತಂ ಚರಿತಂ ನರಾಮಚರಿತಂ ನಮಸ್ಕರೋಮಿ.
ದೀಪ ಹಾಕ್ಬಿಡಿ, ಕೆಳಗೆ ಹಾಕಿ.
ಕೆಳಭಾಗಕ್ಕೆ ಹಾಕಿ.
ಓಂ ಯಾನಿ ಕಾನಿ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ.
ನಮಸ್ತೆ ಮಾಡೋಣ, ಎತ್ಕೊಂಡು ನಾನು ಮಾಡ್ಬಿಟ್ಟಿತ್ತು.
ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು
ಟಾಟಾ ಕರ್ಕೊಂಡು ಹೋಗುತ್ತಂತೆ. ಟಾಟಾ ಟಾಟಾ. ಹಸು ತೋರ್ಸುತ್ತಂತೆ, ಹಸು ಹಸು ತೋರ್ಸುತ್ತಂತೆ.
ಮೇಡಮ್ ಅವ್ರು ಬರ್ಬೇಕು. ಎಲ್ಲ ಎಷ್ಟೇ ಏನು ತೊಂದರೆ ಇಲ್ಲ.
ಮಕ್ಕಳೇ.
ಹೆಚ್ಚು ಕಡಿಮೆ ಒಂದು 50 ಜನದ ಮೇಲಾಗಿದ್ರು ಅಂತ ಹೇಳ್ಬೋದು. ಊಟನ ಆರ್ಡ್ರ್ ಕೊಟ್ಟಿದ್ದರು. ಹಪ್ಪಳ ಎಲ್ಲ ಬಾಕ್ಸಲ್ಲಿ ಕವರಲ್ಲಿ ಎಲ್ಲ ಕೊಟ್ಟು ಕಳಿಸಿದ್ರು. ಹಪ್ಪಳ ಮತ್ತು ರೈಸು, ಮೊಸರು ನಾನು ಎಂಡಿಂಗಿಂದ ತೋರಿಸ್ತಾ ಇದ್ದೀನಿ, ಸ್ಟಾರ್ಟಿಂಗಿಂದ ತೋರಿಸ್ಬೇಕಿತ್ತು. ಮೊಸರು ಮತ್ತು ಇದೇನಪ್ಪ ಬೇಳೆ ಸಾಂಬಾರು. ಸಾಂಬಾರು ಎರಡು ಥರದಿತ್ತು, ಒಂದು ರಸಮ್ಮು, ಒಂದು ಪಲ್ಯ. ರಸಮ್ಮು, ಸಾಂಬಾರು, ಪಲ್ಯ ಆ್ಯಂಡ್ ಸ್ವೀಟ್. ಸ್ವೀಟ್ಗೆ ಬಾದುಷಾ ಮಾಡಿಸಿದ್ರು. ವಾಂಗಿಬಾತು ಮತ್ತು ಕೋಸಂಬರಿ, ಪಲ್ಯ, ಇನ್ನೊಂದು ಹುಳಿ ಅಂತ ಮಾಡ್ತಾರೆ, ಎಳ್ಳಿಕಾಯಿಂದ ಹುಳಿ ಮಾಡಿದರು, ತುಂಬ ಚೆನ್ನಾಗಿತ್ತು ಅದೊಂಥರ. ಆಮೇಲೆ ಬೇಬಿ ಕಾರ್ನ್ದು ಮಂಚೂರಿ ಮಾಡಿಸಿದ್ರು. ಅದಾದಮೇಲೆ ಬೆಂಡೆಕಾಯಿ ಫ್ರೈ ಅಂತ ಮಾಡಿಸಿದ್ರು. ಅಂದರೆ ಅದು ತುಂಬ ಕರ್ಮ್ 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 ಅಂತ ಇತ್ತು. ಅದ್ರ ಜೊತೆಗೆ ಏನಿದು ಕಡಲೆಬೇಳೆ ವಡೆ ಕೂಡ ಮಾಡಿಸಿದ್ರು. ಸೊ ಹೇಳಿದ್ನಲ್ವ ಬಾದುಷಾ ಸ್ವೀಟಿಗೆ ಅಂಥೇಳಿ. ಸೊ ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಇದೆಲ್ಲ ಅವ್ರ ಅತ್ತಿಗೆ ಮನೇಲಿ ನೋಡಿದರು ಅಂತ ಹೇಳ್ಬಿಟ್ಟು ಮಾಡಿಸಿದ್ರು. ತುಂಬ ಚೆನ್ನಾಗಿ ಬಂದಿತ್ತು. ಕರ್ಮ್ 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 ಅಂತ ಇತ್ತು. ತಿನ್ಬೇಕು ತಿನ್ನಬೇಕು ಅಂತ ಹೇಳಿ ಅಂತ ಅನ್ನಿಸ್ತಾಯಿತ್ತು. ಸೊ ಅಡುಗೆ ಮನೆಯೆಲ್ಲ ಫಿಲ್ ಆಗಿಬಿಟ್ಟಿದೆ. ದೇವರಿಗೆ ಅಂತ ಹೇಳಿ ಗುಡನ್ನ ಅಂತ ಹೇಳ್ತಾರೆ. ನಿಮ್ಮ ಕಡೆ ಇದನ್ನು ಏನು ಹೇಳ್ತಾರೆ ದುರ್ಗಾ ಪೂಜೆಗೆ ಪ್ರಸಾದ ಮಾಡೋದನ್ನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಗುಡನ್ನ ಅಂತ ಹೇಳಿದ್ರು. ಸೊ ಬೆಲ್ಲ ಮತ್ತು ಅಕ್ಕಿ ಗೊತ್ತಿರುತ್ತಲ್ವ, ಪಾಯಸಗಳಿಗೆ ಯಾವ ಥರ ಮಾಡ್ತೀವಿ ಆ ಥರ. ಬಟ್ ಇದು ರೈಸಲ್ಲಿ ಹಾಗೆ ರೈಸ್ ರೈಸ್ ಸಿಗ್ತಾ ಇರುತ್ತೆ. ಗುಡನ್ನ ಅಂತ ಅವ್ರು ಹೇಳಿದ್ದು, ಬಟ್ ಹೆಸರು ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ಫಸ್ಟು ನಮ್ಮಲ್ಲಿ ಬ್ರಾಹ್ಮಣರು ಪಂಕ್ತಿ ಅಂತೇಳಿ ಕೂರ್ತಾರೆ. ಅವ್ರದ್ದು ಊಟ ಆದಮೇಲೆ ಏನಿದ್ರು ಬೇರೆಯವ್ರಿಗೆಲ್ಲ ಊಟ ಹಾಕೋದು. ಅವರು ಶಾಸ್ತ್ರ ಪ್ರಕಾರ ಏನೇನೆಲ್ಲ ಮಾಡಿ ತಿಂದಾದಮೇಲೆ, ಸೊ ಅದೆಲ್ಲ ಆದಮೇಲೆ ನಾರ್ಮಲಾಗಿ ನಾವೆಲ್ಲ ಊಟ ಕೂತ್ಕೊಂಡ್ವಿ. ಸೊ ಊಟ ಮಾಡ್ತಾಯಿದ್ದೀವಿ ಎಲ್ಲರೂ.
ಪ್ಲೇಟ್ ಹಂಗೆ ಕೂತ್ಕೊಂಡು ತಿಂತೀವಿ ರೂಮಲ್ಲ, ಇಲ್ಲ ಇಲ್ಲ ಆದರೂ ಆಯ್ತು. ಗೋಬಿ ಮಂಚೂರಿ ಬೇಕಾ? ಗೋಬಿ ಗೋಬಿ ಬೇಕಾ? ನೂಡಲ್ಸ್ ಬೇಕಾ? ಮ್ಯಾಗಿ ಬೇಕಾ? ಏನು ಬೇಕು? ಹಾಂ, ಸಾಕಾ? ಇದೆಲ್ಲ ತಿನ್ನಬೇಕು, ತರಕಾರಿ ತಿನ್ನಬೇಕು, ಇದು ತಿನ್ನಬೇಕು, ಬೇಗ ಬೇಗ ತಿನ್ನಬೇಕು. ಹಂಗಿದ್ರೆ ಬಿಡೋದು ಮನೆಗೆ, ಇಲ್ಲಾಂದ್ರೆ ಬಿಡಲ್ಲ, ಆಯ್ತಾ? ಇವು ನೋಡಲ್ಲ, ಬರೀ ಹಪ್ಳ ತಿನ್ನೋದಾ? ಹೋಗೇ ಬಿಡ್ತಾ ಪಪ್ಪ, ಅಯ್ಯೋ ಪಪ್ಪ ಹೋಗೇ ಬಿಡ್ತಾ ಚಿನ್ನು. ವಾ.
ಹೋಗ್ಬಾರ್ದಂತ ಅವ್ರ ಅಪ್ಪ ಹೋಯ್ತಾ ಬಬ್ಬ. ಅಯ್ಯೋ, ಯಾರವರು? ನಂಗೆ ಬೇಡ, ನೀನು ತಿನ್ನು. ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ.
ನಮ್ಮ ಮನೆಯವರು ಕೂಡ ಬಂದಿದ್ದರು. ಅವ್ರು ಸ್ಟೇ ಆಗಲಿಲ್ಲ, ವಾಪಸ್ ಹೋದರು. ನಾವು ಸ್ಟೇ ಆಗಿದ್ವಿ. ಅವ್ರು ಯಾರ ಮನೇಲೂ ಉಳಿಯಲ್ಲ ಹಾಗೆ, ನಮ್ಮ ಅಮ್ಮ ಮನೆಗೆ ಮಾತ್ರ ಹೋದರೆ ಉಳ್ದಿರೋದಷ್ಟೇ. ಅಂದರೆ ಉಳಿತಾರೆ ಎಮರ್ಜೆನ್ಸಿ ಅಂದಾಗ ಅಷ್ಟೇ. ಸೊ ನನ್ನ ಮಗಳು ಫೋನಲ್ಲಿ ಹೆಂಗೆ ಮಾತಾಡ್ತಾಳೆ ಅನ್ನೋದನ್ನು ನೋಡಿ.
ಎಲ್ಲ ಊಟ ಮಾಡಿದ್ರು, ನಾವು ಊಟ ಮಾಡುದು.
ನೀನು ಊಟ ಮಾಡಿಲ್ವಾ? ನಿಮ್ದು ಊಟ ಆಯ್ತಾ? ಓ, ಎಲ್ಲಿಗೆ ಬಂದಿದ್ದೀರಾ?
ಸಾಂಬಾರು? ಸಾಂಬಾರೇನು?
ಏನು ಸಾಂಬಾರು ಮಾಡಿದ್ರಿ? ಹಲೋ ಮೇಡಮ್, ಏನು ಸಾಂಬಾರು ಮಾಡಿದ್ರಿ? ಬೇಬಿ, ಆ ಫೋನೆಲ್ಲ ಹಿಂಗೆ ಇಟ್ಕೊತಾಳೆ. ಎಂತ ನೋಡ್ತಿದ್ದಿ ಕಂದ? ಏನೋ ಮಾಡಿದ್ರ ನಂಗೆ ಹೆಂಗೆ ಹೇಳ್ತಾಳೆ ನೋಡು. ಏನು ಸಾಂಬಾರು ಮಾಡಿದ್ರಿ ಮೇಡಮ್? ನೀವು ಅಡುಗೆ ಮಾಡಿದ್ರಾ? ಮಂಕಳದು ನೋಡಲ್ಲಿ. ನೀವು ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ ಮೇಡಮ್? ಮೇಡಮ್ ಅವರೇ, ನನಗೂ ಹೊಟ್ಟೆ ಕುಯ್ದಂಗೆ ಆಯ್ತು, ಅದಕ್ಕೆ ಬಿಚ್ಚಾಕ್ತೆ. ಮೇಡಮ್, ನಿಮ್ದು ಊಟ ಆಯ್ತಾ? ಹಲೋ.
ಹಲೋ.
ಎಲ್ಲಿದ್ದೀರಾ ನೀವು?
ಹಲೋ ಬಬ್ಬಿ, ಏನ್ ಮಾಡ್ತಿದ್ದೀರಾ? ಏನ ಮಮ್ಮ ಆಯ್ತಾ? ಜೋಜಿ ಮಾಡ್ತೀರಾ?
ಮಂಕೆತಾವ್ರೆ ಮಂಕೆತಾವ್ರೆ. ಐ, ಈಗಲೇ ಅವಳಿಗೆ ಫೋನ್ ಬೇಕು. ಕೊಡೆ ಕೊಡೆ, ಕೊಡು ಅಂದೆ. ಕೊಡು, ಅಣ್ಣಂಗೆ ಕೊಡೋಣ.
ಹಾ, ಮುಚ್ಚಿಡೋದೆಲ್ಲ.
ಕೊಡೆ.
ಎಂತ ಆಗಲ್ಲ.
ಅಮ್ಮೆ, ಕೊಡೆ.
ಬಂದೆ ಬಂದೆ.
ಫೋನ್ ಮಾಡಬಾರ್ದು, ಕೊಡು.
ನಂಗೊಂದು ಉಮ್ಮ ಕೊಡೆ.
ನಿಮ್ಮ ಅಜ್ಜಿ ಹೆಸ್ರು ನೈಟಿ ಹುಡುಕೇತೈತೆ ನೋಡು, ಸಿಕ್ಕೇ ಬಿಡ್ತು.
ಉಮ್ಮ ಉಮ್ಮ, ನಾನು ಫೋನಲ್ಲಿ ಮಾತಾಡಲ್ಲ. ಉಮ್ಮ ಕೊಡು ಒಂದು ಬೇಗ, ನಾನು ಹೋಗ್ತೀನಿ, ಕೆಲಸ ಇದೆ. ಉಮ್ಮ ಕೊಡು ಬೇಗ.
ಜಾಲಿ ಜಾಲಿ, ಎಲ್ಲ ಜಾಲಿ.
ಉಮ್ಮ ಕೊಡೆ.
ಎಲ್ಲ ಖಾಲಿ ಖಾಲಿ, ಊಟ ಮಾಡ್ಕೊಂಡು ಖಾಲಿ ಖಾಲಿ.
ಉಮ್ಮ ಕೊಡೆ.
ಅಮ್ಮ, ಆಂಟಿಗೊಂದು ಉಮ್ಮ ಕೊಡಪ್ಪ. ಅಪ್ಪ ಪಾಪ, ಮೊಬೈಲ್ ಕಿತ್ಕೊತೀನಿ ಈಗ.
ಬೇಗ.
ಉಮ್ಮ ಕೊಡ್ತೀವಿ, ಮೊಬೈಲ್ ಕಿತ್ಕೊಳ್ಳ. ಆನ್ ಆಗ್ದಾರ ಮೊಬೈಲ್ ಇಟ್ಕಂದೆ ಈ ಚಂದ. ಹಾಂ.
ಜೀವನ್ದು ವರ್ಕ್ ಆಯ್ತಿದೆ, ಜೀವನ್ ಫೋನ್ ಅದು.
ನಾನೇನೋ ವರ್ಕ್ ಆಯ್ತಲ್ಲ, ಸುಮ್ಮನೆ ಬಿಟ್ಟಿನ್ಲೇ. ಇಡೇ ಸಾಕು, ಮಾತಾಡಿದ್ ಸಾಕಿಡು. ಅಮ್ಮ ಆ ಸೈಡಲ್ಲಿ ಹಂಗೆ ಕಾಣ್ತಿತ್ತಲ್ಲಿ, ಬಾಕ್ಲಾಕಿಲ್ಲ ಗೊತ್ತಾಳೆ.
ನಂಗೊಂಚೂರು ಕೊಡು. ನಾನು ಫೋನ್ ಕೊಟ್ಟು ಇಸ್ಕೊತೀನಿ. ಕೊಡೆ ಫೋನ್, ಫೋನ್ ಕೊಡು. ಜೀವನ್, thank you.
ಕಿತ್ಕೊಟ್ಲಾ? ಏ ಏ ಏ ಏ.
ಅಳ್ತಾ ಹತ್ರ ಪರ ಕೊಡ್ಬೇಡ ಅಂಕಿ, ತೆಗ್ಗೆ ತೆಗ್ಗೆ. ಕೊಡೆ ಫೋನು ಕೊಡಮ್ಮ, ಕೊಡು ಆಂಟಿ ಕೊಡು ಫೋನ್ ಮೊಬೈಲು. ನಿಂಗೆ ಬೇರೆ ಕೊಡ್ತೀನಿ ಕೊಡು, ನನ್ನ ಮೊಬೈಲ್ ಕೊಡ್ತೀನಿ ಕೊಡು, ಕೊಡು ಆಂಟಿಗೆ ಕೊಡು ಜ್ಯೂಸ್. ಬೇಡ ಜೀವನ.
ಎಲ್ಲ ತುಪ್ಪದ ಐಟಮ್ ಇರೋದು.
ನೋಡು, ಇದಕ್ಕೆ ಚುಚ್ಚಾಕ್ ಹೋಯ್ತಾಳೆ ನೋಡು, ಚುಚ್ಚಾಕ್ ಹೋಯ್ತಾಳೆ ನೋಡು, ಎಲ್ಲಿ ಅಂತ ಗೊತ್ತಿಲ್ಲ. ಎಲ್ಲಿಗೆ ಚುಚ್ಚದಮ್ಮ? ಲಾಸ್ಟಿಗೆ ಬೈಕ್ ತುರ್ಕೊಬಿಡೋದು.
ಬಹಳ ವಿಶೇಷ ವಾಂಗಿಬಾತ್.
ಜ್ಯೂಸಿಗೆ ತುರ್ಕಕ್ಕೆ ಹೋಯ್ತಾಳಲ್ಲ, ಎಲ್ಲಿ ಹಾಕ್ಬೇಕಂತ ಗೊತ್ತಿಲ್ಲ. ಪೈಪು ಸ್ಟ್ರಾ.
ಹೇ ಸಿರಿ ಕಾಲ್ ಜೀವನ್.
ರಾತ್ರಿ ಅವರೆಲ್ಲ ಹೋಗಿ ಮಲ್ಕೊಂಡಾಗಲೇ ನಾವು 1 o'clock ಆಗಿತ್ತು. ಸೊ ಲೇಟಾಗಿದ್ವಿ. ಮಕ್ಕಳೆಲ್ಲ ಉಳ್ಕೊಂಡ್ರೆ ಇಲ್ಲಿ ಸ್ಕೂಲ್ಗೆ ಹೋದ್ರೋ ಗೊತ್ತಿಲ್ಲ ನನಗೆ. ಬೆಳಗ್ಗೆನೇ ಬೇಗ ತಿಂಡಿ ಎಲ್ಲ ತರಿಸ್ಕೊಟ್ಟು ಮಾಡಿ ನಾವು ಕೂಡ ತಿಂಡಿ ತಂದ್ಕೊಂಡಿದ್ದೀವಿ. ಸೊ ಸ್ಕೂಲ್ಗೆ ಹೋದರು ಅಂತ ಅನಿಸುತ್ತೆ. ಸೊ ದೋಸೆ ಯಾರ್ಯಾರಿಗೆ ಏನೇನು ಬೇಕು ಅದೆಲ್ಲ ತಂದ್ಕೊಂಡು ತಿಂತಾಯಿದ್ದೀವಿ. ಇವಳು ನೋಡಿ ಅದ್ರ ಮಧ್ಯದಲ್ಲಿ ಏನೇನಾರು ಕಿತಾಪತಿ ಮಾಡ್ತಾನೇ ಇರ್ತಾಳೆ. ಸೊ ನಾನು ಸೆಟ್ ದೋಸೆ ತರಿಸ್ಕೊಂಡಿದ್ದೆ. ಎಲ್ಲರೂ ಇಡ್ಲಿ ವಡ ಪಲಾವು ಆ ಥರ. ನನಗೆ ಬೆಳಗ್ಗೆ ಸರಿ ರೈಸ್ ಐಟಮ್ ನಮ್ಮ ಮನೇಲಾಗಲಿ ಎಲ್ಲಾದರೂ ತಿನ್ನೋಕ್ಕೆ ಅಷ್ಟು ಮನ್ಸು ಬರಲ್ಲ ಅದಕ್ಕೆ.
ಒಳ್ಳೆ ನಿದ್ದೆ ಆಯ್ತಾ? ಒಳ್ಳೆ ನಿದ್ದೆ ಆಯ್ತಾ? ಒಳ್ಳೆ ತಿಂಡಿ, ಒಳ್ಳೆ ನಿದ್ದೆ. ಲೇಜಿ ಲೇಜಿ ಫೆಲೋ. ಅಮ್ಮ ಸಾರಿ ಕೇಳ, ಹೆಂಗೆ ಸಾರಿ ಕೇಳೋದು ಹೇಳ್ಕೊಟ್ನಲ್ಲ.
ಸರಿ, ಹೆಂಗೆ ಕೇಳೋದು?
ಹೆಂಗೆ ಹಿಂಗೆ. ಆ ಗುಡ್ ಗರ್ಲ್. ಸಾರಿ ಹಂಗೆ ಕೇಳಬೇಕು ಆಯ್ತಾ? ಹೆಂಗೆ ಚಿನ್ನಿ ಸಾರಿ ಕೇಳೋದು? ಸಾರಿ ಕೇಳ ಆಂಟಿ. ಸಾರಿ ಗುಳುಗುಳು ಮಾಡ್ತಾಳ ಆಂಟಿ, ಗುಳುಗುಳು ಮಾಡ್ತಾಳ. ನೋಡ, ಸಾರಿ ಕೇಳ್ಬೇಕು, ಹಂಗೆ ಮಾಡಬಾರ್ದು. ತೆಗಿ ಕಾಲು, ಕಾಲು ತೆಗಿಪ್ಪು. ಮಾಡಬಾರ್ದು ಹಂಗೆ, ಪಾಪ ಆಂಟಿ ಅಲ್ವಾ. ತೆಗಿಪ್ಪು, ಸಾರಿ ಕೇಳು, ಸಾರಿ.
ಸರಿ ಹೆಂಗವ ಕೇಳೋದು? ಸರಿ ಹೆಂಗೆ ಕೇಳೋದು?
ಬೊಬ್ಬೆ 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 ಮಾಡಬಾರ್ದಂಗೆ ಸಾರಿ ಕೊಡ್ಬೇಕು, ಪಾಪ ಅಲ್ಲ ಆಂಟಿ, ಮಾಡಬಾರ್ದಂಗೆ. ಹಿಂಗೆ ಸಾರಿ ಕೇಳ ಆಂಟಿ.
ನಾನ್ ನಾಳೆ ಬಿಚ್ಚ ಅಷ್ಟೇ.
ಹೆಂಗೆ ಹೇಳ್ಕೊಟ್ಟಿದ್ದು? ಹಿಂಗೆ ಸಾರಿ. ಆ ಗುಡ್ ಗರ್ಲ್. ಹೇಳ್ಕೊಟ್ಟಿದ್ದು ಕಲಿಬೇಕು ಬೇಗ ಬೇಗ ಆಯ್ತಾ? Good girl.
ಹಂಗೆ ಇಸ್ಕೊಡಮ್ಮ.
ಚುಚ್ಕೊಳ್ಳೋದಿಗೆ ಎಷ್ಟು ಕೇಳ್ತೀರ ತಗೊಳ್ರೋ ಅಂತ. ಅಮ್ಮ ಸಾರಿ ಕೇಳು, ಇನ್ನೊಂದ್ಸತಿ ಸಾರಿ ಕೇಳು.
ಸಾರಿ ಕೇಳು.
ಹಾ, ಗುಡ್ ಗರ್ಲ್.
ಜಾಣೆ.
ಕೊಟ್ಟಿದ್ದು ಕಲಿತಿತ್ತಪ್ಪ ಲಾಡಿ.
ನಾಚಿಕೆ ಆಗ್ಬಿಡ್ತು.
ಆಮೇಲೆ ಆ ಹೂವೆಲ್ಲ ತೆಗೆದ್ಬಿಟ್ಟು ಎಲ್ಲ ಎತ್ತಬೇಕಲ್ವ ದೇವ್ರದ್ದಿದೆಲ್ಲ, ಹೂವೆಲ್ಲ ಒಂದು ಕಡೆಗೆ ಹಾಕ್ಕೊಂಬಿಡೋಣ ಅಂತೇಳಿ ನಾನೆಲ್ಲ ಹೂವೆಲ್ಲ ಎತ್ತಿಟ್ಕೊಂಡಿದ್ದೆ ಆಯಿತಾ. ಸಾಂಬ್ರಾಣಿ ಮಾಡ್ತಾರಲ್ವ ದೇವ್ರ ಮನೆಗೆ ಮಾಡೋಣ ಅಂತ ಹೇಳಿಬಿಟ್ಟು ಪತ್ರೆ ಎಲ್ಲ ಇತ್ತಲ್ವ, ಅಂದರೆ ರೋಸ್ ಹೂಗೆ ಹಾಕೋ ಇದು ಮತ್ತು ತುಳಸಿ ಎಲ್ಲ ಇತ್ತು. ಸೊ ಇನ್ನೂ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಸೊ ಅದನ್ನು ಆಚೆ ಒಣಗೋಕೆ ಅಂತ ಇಟ್ಟಿದ್ವಿ ಆಯಿತಾ. ಮಳೆ ಬಂದು ನೆನಪಿಲ್ಲ, ಮರ್ತೋಗ್ಬಿಟ್ಟಿದ್ವಿ, ಎಲ್ಲ ನೆಂದು ಅದರೊಳಗೆಲ್ಲ ನೀರು ಇದಾಗ್ತಾಯಿತ್ತು. ಒಂದು 2-3 ಡೇಸ್ ಕಂಟಿನ್ಯೂಸ್ ಆಗಿ ಮಳೆ ಬಂತು ಆ ಟೈಮಲ್ಲಿ. ಸೊ ಹಂಗಾಗಿ ಸುಮ್ಮನೆ ಬಿಟ್ಬಿಟ್ವಿ. ಇನ್ನೊಂದು ದಿನ ಏನಾದರೂ ಹಬ್ಬ ಇರುತ್ತಲ್ಲ ಆ ಟೈಮಲ್ಲಿ ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮನೇಲೇ ಸಾಂಬ್ರಾಣಿ ಹೊಗೆ ಹಾಕೋದು ಮಾಡ್ತಾರಲ್ಲ ಆ ಥರ. ಆ ಹೂಗಳೆಲ್ಲ ಇದ್ದಿದ್ರೆ ತುಂಬ ಚೆನ್ನಾಗಿತ್ತು.
ಏನೇ
ಸುಗಂಧರಾಜ ಹೂವೆಲ್ಲ ಬರುತ್ತಲ್ಲ, ತುಂಬ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಇತ್ತು. ಧನ್ಯ ಪತ್ರೆ ಆ ಥರದ್ದೆಲ್ಲ ಅದೆಲ್ಲ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಿತ್ತು ಅನಿಸುತ್ತೆ. ದವನ ಅಂತೆಲ್ಲ ಹೇಳ್ತೀವಿ, ತುಂಬ ಚೆನ್ನಾಗಿರ್ತಿತ್ತು, ಏನು ಮಾಡೋಕ್ಕಾಗಲ್ಲ, ಆಗೋಯ್ತು.
ಮತ್ತೆ ಸುಮಾರು ದಿನ ಹಿಡಿಯುತ್ತೆ. Get up get up get up. ಹಾ ವಾ, ಗುಡ್ ಗುಡ್. ಅಯ್ಯೋ ಎದ್ದೇಳು ಎದ್ದೇಳು, ಬೈ ಕಡೆ. Come on come on come on. 1 2 3 4 5 6 7. ಚಾಡಿ.
ಸೊ ಈ ವಿಡಿಯೋ ಮಾಡುವಾಗ ಅವಳು ಇನ್ನೂ ಸ್ಟ್ಯಾಂಡಿಂಗ್ ಆಗೋದಕ್ಕೆ ಕಲ್ತ್ಕೋತಾ ಇದ್ಲು, ಮತ್ತು ನಿಧಾನವಾಗಿ ಒಂದೊಂದು ಸ್ಟೆಪ್ ಹಾಕೋದಕ್ಕೂ ಕೂಡ ಕಲಿತಾ ಇದ್ಲು. ಅಂದರೆ 11 ಮಂತ್ಸ್ 12 ಮಂತ್ಸಿಗೆಲ್ಲ ಅವಳು ಸ್ಟ್ಯಾಂಡಿಂಗ್ ಮತ್ತು ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು, ನಿಂತ್ಕೊಳ್ಳೋದೆಲ್ಲ. ಸೊ ನಮ್ಮಪ್ಪ ಇದ್ದರೆ ಇವ್ರ ಮನೇಲಿ TV old movies ಓಡ್ತಾನೇ ಇರುತ್ತೆ ಕಂಟಿನ್ಯೂಸ್ ಆಗಿ. ಅವ್ರು ಹೇಳು ಹೋಗಲ್ಲ ಆಚೆ, ಅವ್ರು ಏನಾದರೂ ಬೀಡಿ ಸೇದೋಕ್ಕೆ ಹೋದಾಗ ನಾನು ಹೋಗ್ತಿದ್ದೀನಿ ಬಾಗ್ಲು ಹಾಕ್ಕೊಳ್ಳಿ ಅಂತಲೂ ಕೂಡ ಓಡ್ತಾನೇ ಇರುತ್ತೆ ದಿನ ಪೂರ್ತಿ. ಮಕ್ಕಳು ಬಂದಾಗಷ್ಟೇ ಅವ್ರಿಗೆ ಏನಾದರೂ ಬೇಕಾದರೂ ನೋಡ್ಕೋತಾರೆ ಅಷ್ಟೇ. ಅದಾದಮೇಲೆ ಪೂಜೆಗೆ ತಾವರೆ ಹೂವು ಅಂತ ತಂದಿದ್ರಂತೆ, ಲೋಟಸ್ ಫ್ಲವರು. ಅದನ್ನು ಹಾಕಿ ಎಲ್ಲ ಆ ಹೂವು ಹಾಗೇ ಇತ್ತು, ಎಲ್ಲ ಅದೆಲ್ಲೋ ಇಟ್ಬಿಟ್ಟಿದ್ರೇನೋ ಸಿಕ್ಕಲಿಲ್ವ ಏನೋ, ಹಾಕೇ ಇರಲಿಲ್ಲ ಹೂವನ್ನ. ಅದೆಲ್ಲ ಮೊಗ್ಗಂಗೆ ಹಾಗೇ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ದೇವ್ರ ಫೋಟೋಗೆ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೆಗ್ದು ಇದು ಮಾಡ್ತಾಯಿದ್ದೀವಿ. ಹರಳಿಸ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಇದೇನೋ ವೈಟ್ ಕಲರ್ ಸಿಕ್ಕಿತ್ತು, ಎಲ್ಲ ಕಡೆ ನಾನು ಪಿಂಕ್ ಜಾಸ್ತಿ ನೋಡಿರ್ತಿದ್ದೆ. ಸೊ ವೈಟ್ ನಾನು ನೋಡಿರಲಿಲ್ಲ, ನೋಡಿದ್ದೆ ಅನಿಸುತ್ತೆ, ಬಟ್ ಅಷ್ಟು ನಾವು ತೊಗೊಂಬರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ. ಸೊ ನನ್ನ ಮಗಳು ಕೂಡ ಅಲ್ಲೇನೋ ಮಾಡ್ತಿದ್ದಾಳೆ ನನ್ನ ಜೊತೆ ಸೇರಿಕೊಂಡು ಕಿತ್ತಾಕಿರೋ ಇದನ್ನೆಲ್ಲ ತೊಗೊಂಡು. ನಾನು ಈ ಹೂಗಳಿದೆಯಲ್ವ ಅದನ್ನೆಲ್ಲ ದೇವ್ರದ್ದೆಲ್ಲ ಆದಮೇಲೆ ತೊಗೊಂಡು ಟೀ ಮಾಡೋಣ ಅಂದ್ಕೊಂಡಿದ್ದೀನಿ.
ನಮ್ಮನೇಲಿ ಇಲ್ಲಿಗೆ ತಂದಿದ್ದ.
ಅಲ್ಲಿದೆ, ಇಲ್ಲಿಗೆ ತಂದಿದ್ದು. ಅದಕ್ಕೆ ಆ ಥರದ್ದಲ್ಲ ಯಾರ ಇಲ್ಲ. ಅದಕ್ಕೆ ನಾನು
ಅದು ಬ್ಯಾಂಕಾಕಿಂದು
ನಂಬರ್ ಹೋಗ್ತಾವಳೆ ಅದು ರೇವಂತದ್ದು. ಆ ಥರ ಜೀವನ ಇಲ್ಲ,
ಕೊಡು ಎಸಿ ಈ ಕಡೆ. ಹಾಂ, ಇದ್ರೆ ಒಂತಂದು ಅಂದರೆ ಅಮ್ಮ ನೀಲಿ ಕಲರ್ ಇತ್ತಲ್ಲ ಅದು ಅನ್ಕೊಂಡಿದ್ದೆ.
ಆ ಥರದ್ದಿಲ್ಲ ಕಿಶೋರ್.
ಹಾಂ, ಇದ್ರೆ ಒಂತಂದು ಈಗ ತಂದಿದ್ದು, ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು ಇದಕ್ಕೆ ಹಬ್ಬಕ್ಕೆ, ಇದ್ರ ಪ್ಯಾಂಟ್ ಅಂದ್ಕೊಂಡು.
ಪ್ಯಾಂಟೇ ತಂದಿರ್ಲಿಲ್ಲ ಹಬ್ಬಕ್ಕೆ. ಅದಕ್ಕೆ ನಂಬರ್ ಡಿಲೀಟ್ ಮಾಡ್ಕೊಂಡು ಏನೋ
ಏಯ್ ಅಮ್ಮ, ಕೊಡಿಲ್ ಮೊಬೈಲ್. ನೀನು ಯಾರು ಮೊಬೈಲ್ ತಗೋ ಅಂತ ಹೇಳೋದು? ಇಲ್ಲ ಕೊಡು, ಹಂಗೆ ಮುಟ್ಬಾರ್ದು. ನಿಮ್ಮ ಅಪ್ಪ ನಮ್ಗೆ ಬೈಯಕ್ಕೂ ನೀನು ಮಾಡೋದಕ್ಕೂ ಜೀವನದ ಇರ್ಬೇಕದು.
ಪಾಪ ನನ್ನ ಮಗಳಿಗೆ ಏನಾದರೂ ಒಂದು ಕಡೆ ಕೂರಿಸ್ಬಿಟ್ಟು ಕೂರಿಸಿರ್ಬೇಕು, ನಾವೇನಾದ್ರು ಕಾನ್ಸಂಟ್ರೇಟ್ ಮಾಡಬೇಕು ಯಾವ್ದಾದ್ರು ಕೆಲಸದ ಬಗ್ಗೆ ಏನಾದ್ರು ಮಾಡ್ಬೇಕಂದಾಗ ಪುರಿ ಇರುತ್ತಲ್ವ, ಕಡಲೆಪುರಿ, ಅದನ್ನ ಒಂದು ತಟ್ಟೆಗೆ ಹಾಕ್ಕೊಟ್ರೆ ಸಾಕು, ಪಾಪ ತಿನ್ಕೊಂಡು ಆಚೆ ಈಚೆ ಚೆಲ್ಕೊಂಡು ಅದರಲ್ಲೇ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿಬಿಡುತ್ತೆ. ನನಗೇನಾದರೂ ತುಂಬ ಕೆಲಸ ಇದೆ, ಏನಾದರೂ ಕಿಚನಲ್ಲಿ ಮಾಡಬೇಕು ಅಥವಾ ಏನಾದರೂ ಮಾಡಬೇಕಂದಾಗ ಅವಳಿಗೆ ಹಂಗೆ ಹಾಕ್ಕೊಟ್ಬಿಟ್ರೆ ಕುತ್ಕೊಂಡ್ಬಿಡ್ತಾಳೆ ಆರಾಮಾಗಿ, ತಿನ್ಕೊಂಡು ಅದ್ರ ಜೊತೆ ಆಟ ಆಡ್ಕೊಂಡು ಎಲ್ಲ ಕಡೆ ಚೆಲ್ಕೊಂಡು. Good girl. ನಾನು ನಿಮ್ಗೆ ಹೇಳಿದ್ನಲ್ವ ತಾವರೆ ಹೂವಿನ ಟೀ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತೇಳಿ. ಇದರಲ್ಲಿ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದರೆ ನಮಗೆ ಗೊತ್ತೇ ಇರಲ್ಲ ಯಾವ್ಯಾವ ಹೂವು, ಯಾವ್ಯಾವ ಹಣ್ಣು, ಏನರಿಂದ ಏನೇನೆಲ್ಲ ಯೂಸ್ ಇದೆ ಅಂಥೇಳಿ. ಸೊ ತಾವರೆ ಹೂವಿಂದ ಏನೇನು ಯೂಸ್ ಇದೆ ಅನ್ನೋದನ್ನು ನಿಮಗೆ ಸ್ಕ್ರೀನ್ ಮೇಲೆ ಕೂಡ ಆ್ಯಡ್ ಮಾಡ್ತೀನಿ. ಲೋಟಸ್ ಟೀ ಕುಡಿಯೋದ್ರಿಂದ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಆ್ಯಂಡ್ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡುತ್ತೆ, BPನ ಕಡಿಮೆ ಮಾಡುತ್ತೆ ಆ್ಯಂಡ್ ಡೈಜೆಷನ್ಗೆ ಒಳ್ಳೆ ಇದು ಮಾಡುತ್ತೆ, ಡೈಜೆಷನ್ ಆಗೋದಕ್ಕೆ ಆ್ಯಂಡ್ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಒಂದು ಒಳ್ಳೆ ಬೆಸ್ಟ್ ಟೀ ಅಂತ ಹೇಳ್ಬೋದು. ಇದಕ್ಕೇನಿಲ್ಲ, ನಾವು ಕ್ಲೀನಾಗಿ ಇದ್ರ ಲೋಟಸ್ ಟೀನ ಎಲ್ಲ ಸ್ಟೆಮ್ನು ಕೂಡ ಯೂಸ್ ಮಾಡ್ತಾರೆ, ಹೂವೊಳಗಿರೋ ಇದನ್ನು ಕೂಡ ಯೂಸ್ ಮಾಡ್ತಾರೆ. ಇದರಿಂದ ಸೀಡ್ಸ್ಗಳು ಕೂಡ ಇರುತ್ತೆ, ಮಖಾನ ಅಂತ ಬರುತ್ತೆ, ಅದಂತೂ ಮಕ್ಕಳಿಗೆ ಅಂತಲ್ಲ ದೊಡ್ಡವರು ಕೂಡ ಎಷ್ಟು ಬೆನಿಫಿಟ್ಸ್ ಇದೆ ಅದರಿಂದ ಗೊತ್ತಾ ನಿಮಗೆ. ತಾವರೆ ಹೂವಿಂದ ಅದು ಬಿಡೋದು ಎಲ್ಲೋ ಕೆಸರಲ್ಲಿ ಆದ್ರೂ ಅದ್ರ ಪ್ರಾಮುಖ್ಯತೆ, ಅದ್ರ ಇದು ಎಷ್ಟು ಒಳ್ಳೆಯದು, ಎಷ್ಟಿದೆ ನಮಗೆ ಒಳ್ಳೆ ಪ್ರಾಫಿಟ್ ಅನ್ನೋದು ಗೊತ್ತಿದೆಯಾ ನಿಮಗೆ? ಯಾವಾಗಾದರೂ ಸಿಕ್ಕಿದ್ರೆ ಮಾಡ್ಕೊಂಡು ಕುಡೀರಿ ಈ ಥರ. ಸೊ ಇದಕ್ಕೇನಿಲ್ಲ, ನೀವು ನಾರ್ಮಲಾಗಿ ಇದನ್ನು ಕುದಿಸಿ ಕುಡಿದ್ರೂ ಓಕೆ, ಇಲ್ಲ ಅದಕ್ಕೆ ನಿಮ್ಗೆ ಏನಾದರೂ ಇದು ಬೇಕು, ಫ್ಲೇವರ್ಸ್ ಬೇಕು ಅಂದರೆ ಶುಂಠಿ, ಲವಂಗ, ಚಕ್ಕೆ ಆ ಥರದ್ದೆಲ್ಲ ಹಾಕ್ಕೊಂಡು ಲೆಮನ್ ಹನಿನ ಹಾಕ್ಕೊಂಡು ಕುಡಿಬೋದು. ಕ್ಲೀನಾಗಿ ಅದು ಬಾಯ್ಲ್ ಆಗಬೇಕು, ಅದರ ಲಿಕ್ವಿಡ್ನ ಬಿಡಬೇಕದು. ಆವಾಗ ಅದು ಟೀ ಫಾರ್ಮ್ಗೆ ಕನ್ವರ್ಟ್ ಆಗುತ್ತೆ. ಆವಾಗ ನೀವು ಅದನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಸಿಕ್ಕಿದಾಗ ಮಿಸ್ ಮಾಡ್ದೇ ಕುಡೀರಿ. ಯಾವಾಗಲೂ ತೊಗೊಂಬಂದು ಕುಡಿಯೋಕ್ಕಾಗಲ್ಲ ಅಂತ ಗೊತ್ತು ನನಗೂ, ಇದ್ದಾಗ ಮಾತ್ರ ಮಿಸ್ ಮಾಡಬೇಡಿ. ಸೊ ಯಾವ ಥರ ಕಾಣಿಸ್ತಿದೆ ನೋಡಿ, ಒಳ್ಳೆ ಆ ಸ್ಟೆಮ್ ಬಿಟ್ಟರೆ ಅವು ನೋಡಿದ್ರೆ ಒಳ್ಳೆ ಸೇವಂತಿಗೆ ಹೂ ಕಂಡಂಗೆ ಕಾಣಿಸ್ತಿದೆ ಅಲ್ವಾ. ಸೊ ನಾನಂತೂ ಇದನ್ನು ತುಂಬ ಇಷ್ಟಪಟ್ಟು ಕುಡಿದೆ, ಒಳ್ಳೆ ಬಾಳೆಕಾಯಿ ಜ್ಯೂಸ್ ಕುಡ್ದಂಗಿತ್ತು ಹೇಳಬೇಕಂತ ಅಂದರೆ. ನಮ್ಮನೇಲಿ ನಾನು ಈ ಥರ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡೋದು ಜಾಸ್ತಿ, ಸ್ವಲ್ಪ ಈ ಗೂಗಲಲ್ಲಿ ಸರ್ಚ್ ಮಾಡಿ ಯಾರಾದರೂ ಹೇಳಿದ್ದನ್ನು ಕೇಳಿಕೊಂಡು ನೋಡಿಕೊಂಡು ನನಗೆ ಇಷ್ಟ ಆಗಿದ್ದನ್ನು ನಾನು ಮಾಡ್ತೀನಿ. ಸೊ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗೋಲ್ಲ. ಬಟ್ ಅದರಿಂದ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಟ್ರೈ ಮಾಡೋದ್ರಲ್ಲಿ ಯಾವುದೇ ಥರದ ತಪ್ಪಿಲ್ಲ. ವೆಯ್ಟ್ ಲಾಸ್ಗೆ ಯಾವುದ್ಯಾವ ಡ್ರಿಂಕ್ ಇರುತ್ತೆ ಅದನ್ನೆಲ್ಲ ನಾನು ಯಾವಾಗಲೂ ಟ್ರೈ ಮಾಡ್ತಿರ್ತೀನಿ. ಲೀಫ್ ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸು. ಬಟ್ ಆದರೂ ವೆಯ್ಟ್ ಲಾಸ್ ಆಗೋಲ್ಲ, ಈಗ ಸ್ವಲ್ಪ ಆಗ್ತಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಕಡಿಮೆ ಮಾಡೇ ಮಾಡ್ತೀನಿ ಅನ್ನೋದು ಅವಳಿಗೆ ಫೀಡಿಂಗ್ ಮುಗಿಸಿದ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೀನಿ. ಅವಳೆಲ್ಲ ತಿಂಡಿ ತಂದಿದ್ದಾರೆ, ಅವಳೆಲ್ಲ ತೆಗ್ದು ತೆಗ್ದು ನೋಡ್ತಿದ್ದಾಳೆ, ದೊಡ್ಡದಾಗಿ ತಿನ್ನೋಳ್ ಥರ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.